ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣನ ಬಾಲ್ಯದಲ್ಲಿ ನೋಡ್ತಾ ಇದ್ವಿ Purandaradasaರಲ್ಲಿ ಕೀರ್ತನೆಗಳಲ್ಲಿ. ಇವತ್ತು Purandaradasaರು ಒಂದು ಹಾಡಿದೆ. ಎಂಥ ಪುಣ್ಯವೇ ಗೋಪಿ, ಎಂಥ ಭಾಗ್ಯವೇ ನಿನ್ನ, ಇಂಥ ಮಗನ ಕಾಣೆವೇ. ಚಿಂತಿಸಿದರು ದೊರಕ ಚಲುವ ರಾಜ ಗೋಪಾಲ, ಚಿಂತೆಯೆಲ್ಲವೂ ಪೋಪುದೇ ಕೇಳೆ ಯಶೋದೆ. ಎಂಥ ಪುಣ್ಯವೇ ಗೋಪಿ. ಸರಸಿ ಜನಾಭನ ಸುಮ್ಮನೆ ಕಂಡರೆ ದುರಿತವೆಲ್ಲವೂ ಪೋಪುದೇ. ಸರಸವಾಡುತ್ತ ಬಂದು ಸವಿ ಮಾತನಾಡಿದರೆ ಹರುಷ ಕೈಗೂಡುವುದೇ ಕೇಳೆ ಯಶೋದೆ. ಎಂಥ ಪುಣ್ಯವೇ ಗೋಪಿ. ಊರೊಳಗೆ ಇವನೆರ ಹೊರೆಯ ರಂಜಿಕೆ ಏಕೆ ದೂರಿ ಕೊಂಬುವರಲ್ಲವೇ. ಅರಣ್ಯದಲ್ಲಿ ನಾವು ಆಡುವ ಆಟಗಳು ಆರಿಗಾದರೂ ಉಂಟೇನೆ ಕೇಳೆ ಯಶೋದೆ. ಎಂಥ ಪುಣ್ಯವೇ ಗೋಪಿ, ಎಂಥ ಭಾಗ್ಯವೇ ನಿನ್ನ, ಇಂಥ ಮಗನ ಕಾಣೆವೇ. ನಿನ್ನ ಮಗನ ಕರಿಯೆ ಎಮ್ಮ ಪ್ರಾಣದ ದೊರೆಯೇ ಘನ್ನನು ಪರಬ್ರಹ್ಮನೇ. ಚನ್ನ ಶ್ರೀ ಪುರಂದರ ವಿಠಲರಾಯನ ನಿನ್ನಾಣೆ ಬಿಡಲಾರೇವೇ ಕೇಳೆ ಯಶೋದೆ. ಎಂಥ ಪುಣ್ಯವೇ ಗೋಪಿ, ಎಂಥ ಭಾಗ್ಯವೇ ನಿನ್ನ, ಇಂಥ ಮಗನ ಕಾಣೆವೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ದಾಸರು. ಅಮ್ಮ ಯಶೋದೆ, ಎಷ್ಟು ಪುಣ್ಯ ಮಾಡಿದ್ಯಮ್ಮ, ನಿನ್ನ ಭಾಗ್ಯಕ್ಕೆ ಎಣೆಯೇ ಇಲ್ಲಮ್ಮ, ಇಂಥ ಮಗನನ್ನು ನಾವು ಎಂದೂ ನೋಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಷ್ಟೇ ಚಿಂತನೆ ಮಾಡಿದರೂ ಈ ಚಲುವನಾಗಿರುವಂತಹ ಈ ರಾಜಗೋಪಾಲನಂತಹ ಮಗು ಸಿಕ್ಕೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿನ್ನ ಮಗ ಎಂಥ ಮಹಾನುಭಾವ ಅಂತಂದರೆ ಅವನು ನಮ್ಮ ಜೊತೆಗಿದ್ದರೆ ನಮ್ಮ ಚಿಂತೆಗಳೆಲ್ಲ ಓಡ್ ಹೋಗತ್ತೆ.
ಅಮ್ಮ ಕೇಳಮ್ಮ ಯಶೋದೆ, ನೀನು ಭಾಳ ಪುಣ್ಯ ಮಾಡಿದ್ಯಮ್ಮ, ನಿನ್ನ ಪುಣ್ಯಕ್ಕೆ ಎಣೆಯೇ ಇಲ್ಲಮ್ಮ. ಹೇಳ್ತಾ ಇದ್ದಾರೆ, ಸರಸಿಜನಾಭನ ಸುಮ್ಮನೆ ಕಂಡರೆ ದುರಿತವೆಲ್ಲವೂ ಪೋಪುದೆ. ಆ ಶ್ರೀಕೃಷ್ಣನನ್ನ ನೋಡಿದ ಮಾತ್ರಕ್ಕೆ ನಮ್ಮ ದುರಿತಗಳೆಲ್ಲ ಓಡಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಕೃಷ್ಣ ಸರಸವಾಡುತ್ತ ಬಂದು ಸವಿ ಮಾತನಾಡಿದರೆ ಹರ್ಷ ಕೈಗೂಡುವುದೇ ಕೇಳೆ ಯಶೋದೆ. ಅಮ್ಮ ಯಶೋಧ, ಆ ಕೃಷ್ಣ ನೋಡಿದ ಮಾತ್ರಕ್ಕೆ ನಮ್ಮ ಪಾಪಗಳು ಹೋಗುವುದಲ್ಲದೆ ಆ ಕೃಷ್ಣ ಬಂದು ಮುದ್ದು ಮುದ್ದು ಮಾತನಾಡಿದರೆ ನಮ್ಮ ಜೊತೆಗೆ ಕೂತ್ಕೊಂಡು ನಮಗಿಷ್ಟು ಹರ್ಷ ಹರ್ಷವಾಗತ್ತಲ್ಲ ಯಶೋದೆ, ಅದು ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ಇದ್ದಾರೆ. ದಾಸರು ನಮ್ಮೆದುರಿಗೆ ಆ ಕೃಷ್ಣನ ಲೀಲೆಯನ್ನು ಕಣ್ಣೆದುರಿಗಿಡ್ತಾ ಇದ್ದಾರೆ. ಈ ನಮ್ಮ ಸಣ್ಣ ಮಕ್ಕಳೇ ಮಾತಾಡಿದರೆ ಮುದ್ದು ಬಂಗಾರ ಕೃಷ್ಣ ಅಂತ ಹೇಳ್ತೇವೆ. ಇನ್ನು ಸಾಕ್ಷಾತ್ ಪರಮಾತ್ಮನೇ ಮಗುವಾಗಿ ಬಂದು ಅದೆಷ್ಟು ಸುಂದರವಾಗಿ ಲೀಲೆಯನ್ನು ಮಾಡಿರಬೇಕು. ಆ ಗೋಪಿಯರೇ ಮಹಾಪುಣ್ಯವಂತರು. ಸಾಕ್ಷಾತ್ ಪರಮಾತ್ಮನೇ ಬಾಲಕೃಷ್ಣನಾಗಿ ಬಂದಿದ್ದಾನೆ. ಅವನ ಲೀಲೆಯನ್ನು ನೋಡ್ತಾ ಇದ್ದಾರೆ, ಅವನ ಮುದ್ದು ಮುದ್ದು ಮಾತುಗಳನ್ನು ಕೇಳ್ತಾ ಇದ್ದಾರೆ. ಅಂದರೆ ಎಷ್ಟು ಸಂತೋಷ ಆಗಿರ್ಬೇಕು ಅವರಿಗೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಭಾಳ ಪುಣ್ಯ ಮಾಡಿದ್ದೇವೆ ಗೋಪಿ ಯಶೋಧ, ನಮ್ಮಷ್ಟು ಪುಣ್ಯ ಮಾಡಿದವರೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಊರೊಳಗೆ ಇವ ನೆರೆಹೊರೆಯ ರಂಜಿಕೆ ದೂರಿ ಕೊಂಬುವರಲ್ಲವೇ. ಅರಣ್ಯದಲ್ಲಿ ನಾವು ಆಡ ಆಟಗಳು ಯಾರಿಗಾದರೂ ಉಂಟೇನೆ ಕೇಳಿ ಯಶೋದೆ. ಈ ಕೃಷ್ಣ ಇರುವುದರಿಂದ ನಮ್ಮ ಗೋಕುಲದಲ್ಲಿ ಯಾರ ಅಂಜಿಕೆಯೂ ಇಲ್ಲ, ಎಲ್ಲರೂ ದೂರ್ಕೋತಾ ಇದ್ದಾರೆ. ಈ ಕೃಷ್ಣ ಇರೋದ್ರಿಂದ ನಮ್ಗೆ ಬರ್ಲಿಕ್ಕಾಗೋದಿಲ್ಲ, ಊರಿಗೆ ಏನು ಗಲಾಟೆ ಮಾಡ್ಲಿಕ್ಕಾಗೋದಿಲ್ಲ ಅಂಥೇಳಿ ದೂರ್ಕೋತಾ ಇದ್ದಾರೆ. ಬಾಲಕೃಷ್ಣನಿಂದಲೇ ಇಷ್ಟು ಇದೆ. ಅರಣ್ಯದಲ್ಲಿ ನಾವು ಆಡುವ ಆಟಗಳು ಯಾರಿಗಾದರೂ ಉಂಟೇನೆ ಕೇಳಿ ಯಶೋದೆ. ನೋಡ್ರಿ, ಹುಡುಗರು ಕಾಡಿನಲ್ಲಿ ಹೋಗಿ ಆಡ್ತಾ ಇದ್ದಾರೆ, ಯಾವ ಹೆದರಿಕೆಯೂ ಇಲ್ಲದೆ.
ಆರಾಮ್ ಸೇರ್ ಕಾಡಿನಲ್ಲಿ ಆ ಗಿಡಗಳ ಮಧ್ಯೆ ಯಾವ ಪ್ರಾಣಿಗಳ ಅಂಜಿಕೆಯೂ ಇಲ್ಲದೆ ಆಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಆ ಹುಡುಗರು, ಅಮ್ಮ ಗೋಪಿದೇವಿ, ಈ ಭಾಗ್ಯ ಮತ್ತಾರಿಗಿದೆಯಮ್ಮ? ಮತ್ತಾರಿಗೂ ಇಲ್ಲಮ್ಮ, ನಮಗೆ ಆ ಭಾಗ್ಯ ಇದೆ. ಎಲ್ಲ ಕಡೆ ಆಡ್ತಾ ಇದ್ದಾರೆ ಹುಡುಗರು, ಗೋಪಾಲಕರು. ನಿನ್ನ ಮಗನ ಕರೆಯೇ ಎಮ್ಮ ಪ್ರಾಣದ ದೊರೆಯೇ, ಘನ್ನನು ಪರಬ್ರಹ್ಮನೇ, ಚನ್ನಶ್ರೀ ಪುರಂದರ ವಿಠ್ಠಲರಾಯನ ನಿನ್ನಾಣೆ ಬಿಡಲಾರೆವೇ ಕೇಳೆ ಗೋ ಯಶೋದೆ. ಅಮ್ಮ ಯಶೋಧಾದೇವಿ, ನಿನ್ನ ಮಗನ ಕರಿಯಮ್ಮ, ಅವನು ನಮ್ಮ ಪ್ರಾಣ ಇದ್ದಂತೆ, ಪ್ರಾಣದ ಸ್ವಾಮಿ ಅವನು, ಸಾಕ್ಷಾತ್ ಪರಬ್ರಹ್ಮ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಘನ್ನನಾಗಿರುವಂತಹ ಪರಬ್ರಹ್ಮನೇ ಆಗಿದ್ದಾನಮ್ಮ ಅವನು. ಆ ಚನ್ನ ಶ್ರೀ ಪುರಂದರ ವಿಠ್ಠಲರಾಯನ ಹೇಳ್ತಾ ಇದ್ದಾರೆ, ಸುಂದರನಾಗಿರುವಂತಹ ಆ ಪುಟ್ಟ ಕೃಷ್ಣನನ್ನು ನಾವು ನಿನ್ನಾಣೆ ಯಶೋಧಾದೇವಿ ನಾವು ಬಿಟ್ಟಿರ್ಲಿಕ್ಕಾಗೋದಿಲ್ಲ. ಆ ಶ್ರೀಕೃಷ್ಣನ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ, ಒಂದು ಕ್ಷಣವೂ ಬಿಟ್ಟಿರ್ಲಿಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಂದ್ರೆ ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡ್ರಿ ಅವರು. ಗೋಪಾಲಕರು ಎಷ್ಟು ಪುಣ್ಯ ಮಾಡಿರಬೇಕು, ಯಶೋಧಾದೇವಿ ಎಷ್ಟು ಪುಣ್ಯ ಮಾಡಿರಬೇಕು. ಮೂರೇ ನುಡಿಯ ಹಾಡಿನಲ್ಲಿ ಪುರಂದರದಾಸರು
आपल्याकडे ते वॉटरफॉल आहे.
ಆ ಗೋಪಿಯ ಭಾಗ್ಯವನ್ನು ಹೇಳ್ತಾ ಇದ್ದಾರೆ, ಆ ಹುಡುಗರ ಭಾಗ್ಯವನ್ನು ಹೇಳ್ತಾ ಇದ್ದಾರೆ. ಆ ಗೋಪಾಲಕರು ಎಷ್ಟು ಪುಣ್ಯ ಮಾಡಿರಬೇಕು, ಯಶೋಧಾದೇವಿ ಎಷ್ಟು ಪುಣ್ಯ ಮಾಡಿರಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಹಾಡನ್ನು ಹಾ ಅದಕ್ಕೆ ಪುರಂದರೋಪನಿಷತ್ತು ಅಂತ ಹೇಳಿದ್ರು. ಪುರಂದಾಸರ ಒಂದೊಂದು ಹಾಡು
चिकन पुरं दाखव.
ಉಪನಿಷತ್ತಿದ್ದಂತೆ, ಉಪನಿಷತ್ತುಗಳಿಂದಲೇ ತೆಗೆದುಕೊಂಡಿದ್ದಾರೆ, ಭಾಗವತ ಉಪನಿಷತ್ ಇತ್ಯಾದಿಗಳಿಂದ. ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ, ಮನೆಯೊಳಗಾಡೋ ಗೋವಿಂದ ನೆರೆ ಮನೆಗಳಿಗೆ ಕೇಪೋಗುವಿಯೋ ಮುಕುಂದ, ಮನೆಯೊಳಗಾಡೋ ಗೋವಿಂದ, ನೊಸಲಿಗೆ ತಿಲಕವ ನಿಡುವೆ, ಅಚ್ಚ ಹೊಸ ಬೆಣ್ಣೆಯ ನಿಟ್ಟು ಕಜ್ಜಾಯ ಕೊಡುವೆ, ಹೊಸ ಬೆಲ್ಲ ತಂದು ನಾ ಕೊಡುವೆ, ಹೊನ್ನ ಮಿಸುಣಿ ನಿನ್ನನು ನೋಡಿ ಸಂತೋಷ ಪಡುವೆ, ಮನೆಯೊಳಗಾಡೋ ಗೋವಿಂದ.
ಅಣ್ಣಯ್ಯ ಬಲರಾಮ ಸಹಿತ ನೀ ಅಲ್ಲಲ್ಲಿ ತಿರುಗಾಡಿ ಬಾಹೋದೆ ವಿಹಿತ, ಹೆಣ್ಣುಗಳ್ಯಾಕೋ ಸಂಗಾತ ಎನ್ನ ಭಿನ್ನಪವನು ಪರಿಪಾಲಿಸೋದಾತ, ಮನೆಯೊಳಗಾಡೋ ಗೋವಿಂದ. ಚೋರನೇನಿಸಿಕೊಳ್ಳಲೇಕೆ ಶ್ರೀಮನ್ನಾರಾಯಣನಿಗೆ ದೂರುಗಳೇಕೆ, ವಾರಿಜಾಕ್ಷರ ಕೂಟವೇಕೆ ಪುರಂದರ ವಿಠಲರಾಯ ಕೇಳೆಚ್ಚರಿಕೆ, ಮನೆಯೊಳಗಾಡೋ ಗೋವಿಂದ. ಮೂರೇ ನುಡಿಯಲ್ಲಿ ಯಶೋಧಾದೇವಿ ತನ್ನ ಮಗನಿಗೆ ಬೇಡ್ಕೋತಾ ಇದ್ದಾಳೆ, ಬೇರೆ ಮನೆಗಳಿಗೆ ಯಾಕೆ ಹೋಗ್ತೀಯಪ್ಪ, ಮುಕುಂದ ಅಂತ ಇದ್ದಾಳೆ. ಎಲ್ಲರಿಗೂ ಮುಕ್ತಿಯನ್ನು ಕೊಡುವಂತಹ ಮುಕ್ತಿದಾಯಕನಾಗಿರುವಂಥ ಹೇ ಪರಮಾತ್ಮ, ಮನೆಯಲ್ಲೇ ಆಡ್ಲಿಕ್ಕೆ ಬರಂಗಿಲ್ಲೇನೋ, ಮನೆಯೊಳಗೆ ಆಡು, ನಾನೇ ಮನೆಯಾಗೆ ನಿನಗೆ ಚಂದ ನಿನ್ನ ಹೆಣೆಗೆ ಒಳ್ಳೆ ತಿಳಕವನ್ನು ಹಚ್ತೇನೆ, ಒಳ್ಳೆ ಅಚ್ಚ ಹೊಸ ಬೆಣ್ಣೆಯನ್ನು ಆಗಿಂದಾಗೆ ಕಡಿದು ಆ ಬೆಣ್ಣೆಯನ್ನು ನಿಂಗೆ ಕೊಡ್ತೇನೆ, ಕಜ್ಜಾಯ ಕೊಡ್ತೇನೆ, ಹೊಸ ಬೆಲ್ಲ ತಂದು ಕೊಡ್ತೇನೆ ನಿನಗೆ. ಅಷ್ಟೇ ಅಲ್ಲ ಮಗು, ನಿನ್ನನ್ನು ನೋಡಿ ಬಂಗಾರದಂತಿರುವ ಮಗು ನಿನ್ನನ್ನು ನೋಡಿ ಸಂತೋಷ ಪಡ್ತೇನಪ್ಪ, ಮನೆಯೊಳಗೆ ಆಟ ರಜಾ, ಹೊರಗೆ ಹೋಗಬೇಡಪ್ಪ. ನೋಡ್ರಿ, ಮೂರೇ ನುಡಿಯ ಹಾಡಿನಲ್ಲಿ ಎಷ್ಟು ಸುಂದರವಾಗಿ ದಾಸರು ಬರಿತಾ ಇದ್ದಾರೆ ಅಂದರೆ, ಆ ಯಶೋದೆ ಮತ್ತು ಕೃಷ್ಣನ ಚಿತ್ರವನ್ನು ನಮ್ಮ ಕಣ್ಣೆದುರಿಗೆ ತಂದಿಡ್ತಾ ಇದ್ದಾರೆ.
ಕೇಳಲ್ಲ.
ಮನೆಯಲ್ಲೇ ಆಡಪ್ಪ, ಯಾಕೆ ಮನೆ ಬೇರೆ ಮನೆಯವ್ರಿಗೆ ಹೋಗಿ ನನಗೂ ಇದು ಮಾಡ್ತಿ, ಹ್ಞೂ ಮನೆಯಲ್ಲಿ ಆಡು ಮಗುವೇ, ಬೇರೆ ಮನೆಗೆ ಹೋಗಬೇಡ, ಯಾಕೆ ಬೇರೆಯವ್ರ ಮನೆಗೆ ಹೋಗ್ತಿದ್ದೆ, ಅಕ್ಕಪಕ್ಕದ ಮನೆಯವರಿಗೆಲ್ಲ ಹೋಗಬೇಡಪ್ಪ ಅಂತ ಬೇಡ್ಕೋತಾ ಇದ್ದಾಳೆ. ನೋಡ್ರಿ, ಮೂರೇ ಮೂರೇ ನೋಡು ಹಾಡುಗಳಲ್ಲಿ ದಾಸರು ಪುರಂದಾಸರು ಎಷ್ಟು ಸುಂದರವಾಗಿ ಬರಿತಾ ಇದ್ದಾರೆ ಅಂತಂದರೆ, ಆ ಪುಟ್ಟ ಕೃಷ್ಣನ ಲೀಲೆಯನ್ನು ಚಿತ್ರವನ್ನು ನಮ್ಮ ಕಣ್ಣಿಗೆ ಇಡ್ತಾ ಇದ್ದಾರೆ. ಅಣ್ಣಯ್ಯ ಬಲರಾಮ ಸಹಿತ ನೀ ಅಲ್ಲಲ್ಲಿ ತಿರುಗಾಡಿ ಬಾಹೋದೆ ವಿಹಿತ. ಅವರಿವ್ರ ಜೊತೆಗೆ ಯಾಕೆ ಹೋಗ್ತೀಯೋ, ನಿಮ್ಮ ಅಣ್ಣನೇ ಬಲರಾಮ್ ಇದ್ದಾನಲ್ಲ, ಅವನ ಜೊತೆಗೆ ತಿರುಗಾಡು, ನಿಂಗೆ ಎಲ್ಲಿ ಬೇಕಲ್ಲಿ ತಿರುಗಾಡು, ಅದೇ ಸರಿಯಾದದ್ದಪ್ಪ, ಬೇರೆಯವ್ರ ಜೊತೆ ತಿರುಗಾಡಬೇಡಪ್ಪ.
ಹೆಣ್ಣುಗಳ್ಯಾಕೆ ಸಂಗಾತ? ಬೇರೆ ಹೆಣ್ಣುಗಳ ಜೊತೆಗೆ ಯಾಕೆ ಹೋಗ್ತಾ ಇದೆಯಾ? ಸುಳ್ಳು ಅಪವಾದ ತರ್ತಿ, ಅವ್ರು ಬಂದು ನನಗೆ ಹೇಳ್ತಾರೆ ನಿಮ್ಮ ಕೃಷ್ಣ ಹಂಗೆ ಮಾಡ್ದ, ನಿಮ್ಮ ಕೃಷ್ಣ ಹಿಂಗೆ ಮಾಡ್ದ ಅಂತ. ಬೇಡಪ್ಪ, ಈ ಅಪವಾದಗಳೆಲ್ಲ ಬೇಡ. ಅಣ್ಣ ಬಲರಾಮನ ಜೊತೆಗೆ ತಿರುಗಾಡು, ಅದೇ ಸರಿಯಾದದ್ದಪ್ಪ. ಇಲ್ಲ ಮನೆಯೊಳಗಾಡು, ನೀನು ತಿರುಗಾಡಬೇಕಾಗಿದ್ದರೆ ಅಣ್ಣನ ಜೊತೆಗೆ ಹೋಗು, ಇಲ್ಲ ಮನೆಯಲ್ಲೇ ಆಟ ಆಡು. ಹೆಣ್ಣುಗಳ್ಯಾಕೋ ಸಂಗಾತ, ಆ ಹೆಣ್ಣುಗಳ ಜೊತೆಗೆ ಯಾಕೆ ಹೋಗ್ತೀಯಪ್ಪ? ನೀ ಪುಟ್ಟ ಕೂಸಿದ್ರು ಅವ್ರು ಏನೇನೋ ಹೇಳ್ತಾರೆ, ನಿನ್ನ ಮಗ ಹಂಗೆ ಮಾಡ್ತಾನೆ ನೋಡು, ನಿನ್ನ ಮಗ ಹಿಂಗೆ ಮಾಡ್ತಾನೆ ನೋಡಂತ. ಆ ಅಪವಾದ ಯಾಕಪ್ಪ? ಬೇಡ, ಹೆಣ್ಣುಗಳ ಜೊತೆಗೆ ಆಟ ಆಡಬೇಡ. ನಿಂಗೆ ಆಟ ಆಡಬೇಕಾಗಿದ್ದರೆ ಅಣ್ಣನ ಜೊತೆಗೆ ಆಟ ಆಡು, ಮನೆಯಲ್ಲೇ ಆಟ ಆಡು. ಎನ್ನ ಭಿನ್ನಪ ಪರಿಪಾಲಿಸೋದಾತ, ನನ್ನ ಮಾತು ಕೇಳಪ್ಪ, ಅದರಿಂದ ನಿನಗೂ ಒಳ್ಳೆಯದು ನನಗೂ ಒಳ್ಳೆಯದು. ದಯವಿಟ್ಟು ಮನೆಯಲ್ಲೇ ಆಡು ಅಂತ ಬೇಡ್ಕೋತಾ ಇದ್ದಾಳೆ. ಚೋರ ನೆನೆಸಿಕೊಳ್ಳಲೇಕೆ ಶ್ರೀಮನ್ನಾರಾಯಣನಿಗೆ ದೂರುಗಳೇಕೆ. ಎಲ್ಲರೂ ನಿನಗೆ ಚೋರ ಚೋರ ಅಂತ ಕರಿ, ಬೆಣ್ಣೆ ಕಳ್ಳ, ಆ ಕಳ್ಳ ಈ ಕಳ್ಳ ಅಂತ ಕರಿತಾ ಇದ್ದಾರೆ. ಕಳ್ಳ ಅಂತ ಯಾಕೆ ಅನ್ಸ್ಕೋತೀಯಪ್ಪ? ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಿನಗೆ ದೂರುಗಳು ಸರಿಯಲ್ಲಪ್ಪ. ಆದ್ದರಿಂದ ಮನೆಯಲ್ಲೇ ಆಡು ತಂದೆ, ಮನೆಯಲ್ಲೇ ಆಡು ಗೋವಿಂದ, ಬೇರೆಯವ್ರ ಮನೆಗೆ ಹೋಗಬೇಡಪ್ಪ. ವಾರಿಜಾಕ್ಷರ ಕೂಟ ಸಾಕು. ಆ ಹೆಣ್ಮಗಳ ಹೆಣ್ಮಕ್ಳ ಜೊತೆಗೆ ಯಾಕೆ ಆಟ ಆಡ್ಲಿಕ್ಕೆ ಹೋಗ್ತಿ? ಸುಮ್ಮನೆ ಮನೆಯೊಳಗೆ ಕೂಡು. ಅವರೆಲ್ಲ ಬಂದು ದಿನಾಗಲೂ ನಿನ್ನ ಮಗ ಹಂಗೆ ಮಾಡ್ದ ನೋಡು, ನಿನ್ನ ಮಗ ಹಿಂಗೆ ಮಾಡ್ದ ನೋಡು ಅಂತ ದೂರುಗಳು ತರ್ತಾರೆ. ಪುರಂದರ ವಿಠಲರಾಯ ಕೇಳ, ಎಚ್ಚರಿಕೆಯಿಂದ ಇರಪ್ಪ, ದೂರುಗಳು ತರಿಸ್ಕೋಬೇಡ, ನನಗೂ ಅನಿಸ್ಬೇಡ, ನೀನು ಅನ್ಸ್ಕೋಬೇಡ, ಸುಮ್ಮನೆ ಮನೆಯಲ್ಲೇ ಆಡಪ್ಪ. ನೋಡ್ರಿ, ಮೂರೇ ನುಡಿಯಲ್ಲಿ ಪುರಂದರದಾಸರು ಎಷ್ಟು ಸುಂದರವಾಗಿ ಹೇಳ್ತಾರೆ, ಮನೆಯಲ್ಲೇ ಆಡು ಮಗನೇ, ಹೊರಗೆ ಹೋಗಬೇಡ, ಹೊರಗೆ ಹೋಗಿ ನಿನಗೂ ದೂರುಗಳು ಬೇಡ, ನನಗೂ ದೂರುಗಳು ಬೇಡ. ದಿನಾಗಲೂ ಬಂದು ಯಶೋಧ ನಿನ್ನ ಮಗ ಹಂಗೆ ಮಾಡ್ದ ನೋಡು, ಯಶೋಧ ನಿನ್ನ ಮಗ ಹಿಂಗೆ ಮಾಡ್ದ ನೋಡು, ಬೇಡ. ನಿನ್ನ ಮನೆಗಿನ ಬೆಣ್ಣೆ ಹಾಗೆ ಇಟ್ಕೊಂಡು ನಮ್ಮ ಮನೆ ಬೆಣ್ಣೆ ತಿನ್ಲಿಕ್ಕೆ ಕಳಿಸ್ತೇನು ಅಂತಾರೆ. ಮನೆಯಲ್ಲೇ ಬೇಕಾಷ್ಟು ನಿನಗೆ ಎಷ್ಟು ಬೇಕಷ್ಟು ಬೆಣ್ಣೆ ಕೊಡ್ತೇನೆ ಕೊಡ್ತೇನೆ, ಅದರಿಂದ ಮನೆಯಲ್ಲೇ ಆಡಪ್ಪ ಕೃಷ್ಣ ಅಂತ ಬೇಡ್ಕೋತಾರೆ. ನೋಡಿ, ಮೂರೇ ನುಡಿಯಲ್ಲಿ ಪುರಂದರದಾಸರು ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ.
ಇನ್ನೊಂದು ಹಾಡು, ನಿಲ್ಲಬೇಕಯ್ಯ ಕೃಷ್ಣ, ನೀ ನಿಲ್ಲಬೇಕಯ್ಯ ಕೃಷ್ಣ, ನಿಲ್ಲಬೇಕಯ್ಯ ಮಲ್ಲ ಮರ್ದನ ಸೀರಿ ವಲ್ಲಭ ಎನ್ನ ಹೃದಯದಲ್ಲಿ ಸತತ ನೀ ನಿಲ್ಲಬೇಕಯ್ಯ ಕೃಷ್ಣ. ಚುಪ್ಪಾಣಿ ಮುತ್ತಿಟ್ಟು ನೋಡುವೆ ನಿನ್ನ, ಚಪ್ಪಾಳಿ ತಟ್ಟಿನ ಪಾಡುವೆ, ಅಪ್ಪ ಶ್ರೀಕೃಷ್ಣ ನಿನ್ನೆತ್ತಿ ಮುದ್ದೆಸಿ ಕೊಂಬೆ, ಸರ್ಪಶಯನ ಕೃಪೆ ಮಾಡೆಂದು ಬೇಡುವೆ. ಚಂದದ ಹಾಸಿಗೆ ಹಾಸುವೆ, ಪುನುಗು ಗಂಧ ಕಸ್ತೂರಿಯ ಪೂಸುವೆ, ತಂದು ಮುದದಿ ಮುತ್ತಿನ ಹಾರ ಹಾಕುವೆ, ನಂದಾದಿಂದಲೇ ನಿನ್ನ ಎತ್ತಿ ಮುದ್ದಿಸಿ ಕೊಂಬೆ, ನೀಲದ ಕಿರೀಟವ ನೆಡುವೆ, ಬಲು ಬಾಲಲೀಲೆಗಳ ಪಾಡುವೆ, ಚೆಲುವ ಶ್ರೀ ಪುರಂದರ ವಿಠಲರಾಯನೇ ನಿಲು ಎನ್ನ ಮನದಲ್ಲಿ ಒಂದೇ ಘಳಿಗೆ ನಿಲ್ಲಬೇಕಯ್ಯ ಕೃಷ್ಣ. ಎಷ್ಟು ಸುಂದರವಾಗಿ ಮೂರೇ ನುಡಿಯಲ್ಲಿ ನನ್ನ ಹೃದಯ ಮಂದಿರದಲ್ಲಿ ಬಂದು ನಿಲ್ಲಪ್ಪ. ಮಲ್ಲ ಮರ್ದನನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ ಕೃಷ್ಣ, ನನ್ನ ಹೃದಯದಲ್ಲಿ ನಿಲ್ಲಪ್ಪ. ಯಾವಾಗಲೂ ನಿಲ್ಲಬೇಕು, ಸತತ ಅಂತ ಇದ್ದಾರೆ. ಒಂದು ಕ್ಷಣ ಬಂದು ನಿಂತು ಹೋಗೋದಲ್ಲ, ಯಾವಾಗಲೂ ನನ್ನ ಹೃದಯ ಮಂದಿರದಲ್ಲೇ ನಿಲ್ಲಪ್ಪ. ನಿನಗೆ ನಾನು ಮುದ್ದು ಕೊಡ್ತೇನೆ, ಒಳ್ಳೆ ಚಪ್ಪಾಳೆ ತಟ್ಟು ಒಳ್ಳೆ ನಿನ್ನ ಸ್ತೋತ್ರವನ್ನು ಮಾಡ್ತೇನೆ, ನಿನ್ನ ನೆತ್ತಿ ಮುದ್ದಾಡ್ತೇನೆ. ಸರ್ಪಶಯನನಾಗಿರುವಂತಹ ಪರಮಾತ್ಮ ನಿನಗೆ ಬೇಡ್ಕೋತೇನೆ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ನಿನಗೆ ಬೇಡ್ಕೋತೇನೆ, ನನ್ನ ಮೇಲೆ ಕೃಪೆ ಮಾಡು ಅಂತ ಬೇಡ್ಕೋತೇನಪ್ಪ. ಇನ್ನೆಲ್ಲೂ ಹೋಗಬೇಡ, ನನ್ನ ಹೃದಯ ಮಂದಿರದಲ್ಲಿಯೇ ನಿಲ್ಲು ಮಾರಾಯ ಅಂತ ಬೇಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ಬೇಡ್ಕೋತಾರೆ. ಮೂರೇ ನುಡಿಯಲ್ಲಿ ಅಲ್ಲಿಲ್ಲಲ್ಲ ನನ್ನ ಹೃದಯ ಮಂದಿರದಲ್ಲೇ ನಿಲ್ಲು, ನಿನಗೆ ಒಳ್ಳೆ ಚಂದದ ಹಾಸಿಗೆಯನ್ನು ಹಾಕ್ತೇನೆ, ಪುನುಗು ಗಂಧ ಕಸ್ತೂರಿಯನ್ನು ನಿನಗೆ ಹಚ್ತೇನೆ, ಒಳ್ಳೆ ನಿನಗೆ ಮುತ್ತಿನ ಹಾರವನ್ನು ಸಂತೋಷದಿಂದ ಹಾಕ್ತೇನಪ್ಪ. ನಿನ್ನನ್ನು ಎತ್ತಿಕೊಂಡು ಸಂತೋಷದಿಂದ ನಿನ್ನನ್ನು ಎತ್ತಿಕೊಂಡು ಮುದ್ದಾಡ್ತೇನೆ ಕೃಷ್ಣ, ಎತ್ಕೊಂಡು ಮುದ್ದಾಡ್ತೇನೆ ಕೃಷ್ಣ, ನೀ ಎಲ್ಲೂ ಹೋಗಬೇಡ ಕೃಷ್ಣ, ನನ್ನ ಹೃದಯ ಮಂದಿರದಲ್ಲೇ ಇರಪ್ಪ. ನೋಡ್ರಿ ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ.
ನಿನಗೆ ನೀಲದ ಕಿರೀಟವನ್ನಿಡ್ತೇನೆ, ನೀಲಿ ಬಣ್ಣದ ಕಿರೀಟವನ್ನು, ನೀಲಿ ರತ್ನದ ಕಿರೀಟವನ್ನಿಡ್ತೇನೆ. ಮತ್ತು ಬಲು ಬಾಲಲೀಲೆಗಳನ್ನು ಹಾಡ್ತೇನೆ. ನೀನು ಮಾಡಿರುವಂತಹ ಲಾ ಅನೇಕ ಲೀಲೆ ಬಾಲಲೀಲೆಗಳನ್ನ ಮಾಡಿದ್ದೆ, ಅವೆಲ್ಲ ನಿನ್ನ ಮುಂದೆ ಹಾಡ್ತೇನೆ. ಅದನ್ನು ಕೇಳ್ಕೋದು ನನ್ನ ಮುಂದೆ ಇರಪ್ಪ, ಎಲ್ಲೂ ಹೋಗಬೇಡ ಕೃಷ್ಣ. ಚಲುವ ಪುರಂದರ ವಿಠಲರಾಯನೇ, ಅತ್ಯಂತ ಸುಂದರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಹೇ ಪುರಂದರ ವಿಠಲ, ಲಕ್ಷ್ಮೀಪತಿಯಾಗಿರುವಂಥ ಪುರಂದರ ವಿಠಲ, ಎನ್ನ ಮನದಲ್ಲಿ ಒಂದು ಗಳಿಗೆ ಬಿಟ್ಟದೆ ಹೋಗಬೇಡ, ಅಲ್ಲೇ ನಿಲ್ಲು, ನನ್ನ ಮನಸ್ಸಿನಲ್ಲೇ ನಿಲ್ಲು, ಒಂದು ಗಳಿಗೆ ಬಿಟ್ಟು ಎಲ್ಲೂ ಹೋಗಬೇಡ. ನೋಡ್ರಿ ಎಷ್ಟು ಸುಂದರವಾಗಿ ಮೂರೇ ನುಡಿಯಲ್ಲಿ ಬೇಡ್ಕೊತಾ ಇದ್ದಾರೆ ದೇವರಿಗೆ. ನಾವು ಹೃದಯ ಮಂದಿರದಲ್ಲಿ ಯಾವಾಗಲೂ ನಿಲ್ಲಪ್ಪ, ಅಂದರೆ ಯಾವಾಗಲೂ ನಿನ್ನ ಧ್ಯಾನವನ್ನು ಮಾಡ್ತೇನೆ, ಆಗ ನನಗೆ ನಿನ್ನ ಅನುಗ್ರಹ ಆಗತ್ತೆ. ಕೃಷ್ಣ ಇಲ್ಲೇ ನಿಲ್ಲು, ಇನ್ನೆಲ್ಲೂ ಹೋಗಬೇಡ ಅಂತ ಒಂದು ಮೂರೇ ನುಡಿಯಲ್ಲಿ ಪುರಂದರದಾಸರು ಆ ಸುಂದರವಾದ ಕೃಷ್ಣನ ಲೀಲೆಯನ್ನು ಹೇಳುವುದಲ್ಲದೆ ಅವನ ಚಿತ್ರವನ್ನು ನಮ್ಮ ಮುಂದೆ ಇಟ್ಟು, ಅಂತಹ ಕೃಷ್ಣ ನಮ್ಮ ಹೃದಯ ಮಂದಿರದಲ್ಲೇ ಇರು, ನನ್ನ ಮನಸ್ಸು ಇನ್ನೆಲ್ಲೂ ಹೋಗಬಾರ್ದು, ನನ್ನ ಮನಸ್ಸು ಯಾವಾಗಲೂ ನಿನ್ನಲ್ಲಿಯೇ ಇರಬೇಕು, ನಿನ್ನ ಸ್ತೋತ್ರವನ್ನೇ ಮಾಡ್ತಾ ಇರಬೇಕು, ನಿನ್ನನ್ನೇ ಕಾಣ್ತಾ ಇರಬೇಕು, ಆ ಮುದ್ದು ಕೃಷ್ಣನನ್ನೇ ನಾನು ಮುದ್ದಾಡ್ತಾ ಇರಬೇಕು, ಆ ಕಾಣುವ ಕೃಷ್ಣನಿಗೆ ನಾನು ಅಲಂಕಾರ ಮಾಡ್ತಾ ಇರಬೇಕು, ಅವನಿಗೆ ನಾನು ಮುದ್ದಾಡ್ತಾ ಇರಬೇಕು, ಶೃಂಗಾರವು ಆ ಕೃಷ್ಣನಿಗೆ ಮಾಡ್ಬೇಕು ನಾನು. ಆದ್ದರಿಂದ ಒಂದು ಘಳಿಗೆ ಬಿಡದೆ ನೀನು ಬಂದು ನನ್ನ ಹೃದಯ ಮಂದಿರ ನಿಲ್ಲಪ್ಪ. ಎಷ್ಟು ಸುಂದರವಾಗಿ ದಾಸರಲ್ಲಿ ಹೇಳ್ತಾ ಇದ್ದಾರೆ ಅಂತಂದರೆ ನೋಡ್ರಿ, ಮೂರು ಮೂರೇ ನುಡಿಯಲ್ಲಿ ಆ ಕೃಷ್ಣನ ಲೀಲೆಯನ್ನು ಹೇಳ್ತಾ ಇದ್ದಾರೆ, ಅವನು ಸಾಕ್ಷಾತ್ ಪರಮಾತ್ಮ ಅನ್ನುವುದನ್ನು ಹೇಳ್ತಾ ಇದ್ದಾರೆ, ಅವನೇ ನಮ್ಮ ಹೃದಯ ಮಂದಿರದಲ್ಲಿ ನಿಲ್ಲಬೇಕು ಅಂತಲೂ ಹೇಳ್ತಾ ಇದ್ದಾರೆ, ಬೇಡ್ಕೋತಾ ಇದ್ದಾರೆ. ಆದ್ದರಿಂದ ಈ ಹಾಡನ್ನು ಹೇಳುವಾಗ ಆ ಶಬ್ದದ ಕಡೆಗೆ ಲಕ್ಷ್ಯ ಕೊಟ್ಟು ಹಾಡಿ ದಾಗ ಅವಾಗೇನಾಗುತ್ತೆ ಅಂದರೆ ಆ ಚಿತ್ರ ಕಣ್ಣು ಮುಂದೆ ಬರುತ್ತೆ. ಚಿತ್ರ ಕಣ್ಣು ಮುಂದೆ ಬಂದು ನಮ್ಮ ಪಾಪಗಳೆಲ್ಲ ಪರಿಹಾರವಾಗಿ ಆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಮುದ್ದು ಕೃಷ್ಣನ ಅನುಗ್ರಹ ಆಗುತ್ತೆ. ಆದ್ದರಿಂದ ಹಾಡು ಹೇಳುವಾಗ ಆ ಶಬ್ದದ ಕಡೆಗೂ ಲಕ್ಷ್ಯ ಕೊಡ್ರಿ. ಲಕ್ಷ್ಯ ಕೊಟ್ಟು ಸರಿಯಾಗಿ ಹೇಳಿದಾಗ ಆಗ ಆ ಪರಮಾತ್ಮನಿಗೂ ಸಂತೋಷ ಆಗುತ್ತೆ, ನಮಗೂ ಅವನ ಅನುಗ್ರಹ ಆಗುತ್ತೆ. ಇಷ್ಟು ಹೇಳಿ ಇವತ್ತಿನ ಪ್ರವಚನವನ್ನು ಮುಗಿಸ್ತಾ ಇದ್ದೇನೆ. ಅದ್ಯ ಸ್ವೀಕೃತ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.